ನಮಸ್ಕಾರ ವೀಕ್ಷಕರೇ. ಸಮಾಜದಲ್ಲಿ ಎಲೆಮರೆಕಾಯಿಯಂತೆ ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಬೆಳೆಸದೆ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಮತ್ತು ಸಂಸ್ಥೆಗಳನ್ನ ಗುರುತಿಸಿ ಸಮಾಜಕ್ಕೆ ಪರಿಚಯಿಸುವಂತಹ Ashwaveega ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ಪ್ರೀತಿಯ ಸ್ವಾಗತ. ಅಂದಹಾಗೆ ವೀಕ್ಷಕರೇ, ನಮ್ಮ ಊರುಗಳಲ್ಲಿ, ಹಳ್ಳಿಗಳಲ್ಲಿ ಅದೆಷ್ಟೋ ವಿಶೇಷವಾದಂತಹ ಸಂಗತಿಗಳಿರುತ್ತೆ, ಐತಿಹಾಸಿಕವಾದಂತಹ ಸ್ಥಳಗಳಿರುತ್ತೆ, ದೇವಸ್ಥಾನಗಳಿರುತ್ತೆ, ಅಥವಾ ಇನ್ನು ಅನೇಕ ವಿಶೇಷವಾದಂತಹ ಸಂಗತಿಗಳಿರುತ್ತೆ. ಇವುಗಳನ್ನ ಮುಂದಿನ ಪೀಳಿಗೆಗೆ ತಲುಪಿಸಬೇಕು, ಹಾಗೇನೆ ಇಡೀ ವಿಶ್ವದಾದ್ಯಂತ ಜನರಿಗೆ ತಿಳಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲೊಂದು ಸಮಾನ ಮನಸ್ಕರ ಸ್ವಯಂ ಸೇವಕರ ತಂಡ ಸ್ವಗ್ರಾಮ ಫೌಂಡೇಶನ್ ಅನ್ನುವಂತಹ ಒಂದು ವಿಶೇಷ ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದೆ. ಹಾಗಾದ್ರೆ ಸ್ವಗ್ರಾಮ ಫೌಂಡೇಶನ್ ಅಂದ್ರೆ ಏನು, ಅದರ ಸೇವಾ ಕಾರ್ಯಗಳೇನು, ಆ ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಆಗ್ಲೇ ಹೇಳಿದ್ನಲ್ಲ ನಾನು ನಿಮ್ಗೆ ಇವತ್ತು ಇಬ್ಬರು ವಿಶೇಷ ವ್ಯಕ್ತಿಗಳನ್ನ ಪರಿಚಯ ಮಾಡಿಸ್ಕೊಡ್ತೇನೆ ಅಂತೇಳಿ. ಅವರೇ ಸ್ವಗ್ರಾಮ ಫೌಂಡೇಶನ್ನ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆದಂತಹ ಶ್ರೀಯುತ ಮಹೇಶ್ HC ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೇನೆ ಸ್ವಗ್ರಾಮ ಫೌಂಡೇಶನ್ ಅಲ್ಲಿ ಲೀಡ್ ಸ್ಟೋರಿ ಟೆಲ್ಲರ್ ಆಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಪೂರ್ಣಿಮಾ ಹೆಗಡೆ ಅವರು ಕಾರ್ಯಕ್ರಮದಲ್ಲಿದ್ದಾರೆ. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಬಹಳ ಸಂತೋಷ ಆಯ್ತು ತಾವಿಬ್ರು ಕೂಡ ಅಶ್ವಾಂಬರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂತದ್ದು. ನನಗೆ ಮೊದಲನೇದಾಗಿ ತಮ್ಮಿಬ್ಬರ ವೈಯಕ್ತಿಕ ಪರಿಚಯ ಮಾಡ್ಕೊಳ್ಬೇಕು ಅಂತ ಅನಿಸ್ತಾ ಇದೆ. ಸರ್, ತಮ್ಮ ಪರಿಚಯ ಮಾಡ್ಕೊಡೋದಾದ್ರೆ.
ಮೊದಲನೇದಾಗಿ ಅಶ್ವಾಂಬರದ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮಹೇಶ್ ಅಂತ. ಕಾವೇರಿ ನದಿ ಬಯಲಿನ ಮಂಡ್ಯ ಜಿಲ್ಲೆಯ ಹೊನ್ನಲಗೆರೆ ಗ್ರಾಮದವನು. ಓದಿದ್ದು ಇಂಜಿನಿಯರಿಂಗು. ನಂತರ IT ಕ್ಷೇತ್ರದಲ್ಲಿ ನನ್ನ ವೃತ್ತಿ ಜೀವನವನ್ನು ಆರಂಭಿಸಿ ಒಂದು 3 ದಶಕಗಳ ಕಾಲ ಅಲ್ಲಿ ಕೆಲಸವನ್ನು ಮಾಡಿದೆ. ಈ ಸಮಯದಲ್ಲೇ ನಾನು ಸಾಕಷ್ಟು ಕಾಲವನ್ನ ಟಾಟಾ ಕಂಪನಿನಲ್ಲಿ ಕಲ್ತಿದ್ರಿಂದ ಈ ಸಾಮಾಜಿಕ ಕಳಕಳಿ, ಸಾಮಾಜಿಕ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡುವಂತ ಒಂದು ಅವಕಾಶ ಕೂಡ ಸಿಕ್ಕಿತ್ತು. ನಾನು ಕೆಲವು ವೈಯಕ್ತಿಕ ಪ್ರಾಜೆಕ್ಟ್ಗಳಲ್ಲೂ ಕೂಡ ಇನ್ವಾಲ್ವ್ ಆಗಿದ್ದೆ. ಒಂದಿಷ್ಟು ಓದು ಬರ ಸಂಗೀತ, ನಾಟಕ, ಹವ್ಯಾಸ ದೃಷ್ಟಿಯಿಂದ ಒಂದಷ್ಟು ಪ್ರವಾಸ ಈ ಥರ ಎಲ್ಲ ಮಾಡ್ಕೊಂಡಿದ್ದೆ. ಒಂದು ಸಮಯದಲ್ಲಿ ಈ ಕಾರ್ಪೊರೇಟ್ ಕ್ಷೇತ್ರದಿಂದ ಹೊರಗೆ ಬಂದು ಬೇರೆ ಏನಾದರೂ ಮಾಡಬೇಕು ಅಂತ ಅನ್ನಿಸಿದಾಗ ಹೊರಗೆ ಬಂದು ಈ ಕ್ಷೇತ್ರದಲ್ಲಿ ಶುರು ಮಾಡಿದ್ದು. ಅವಾಗ ಆದದ್ದೇ ಸ್ವಗ್ರಾಮ.
ಸಂತೋಷ. ಪೂರ್ಣಿಮಾ ಹೆಗಡೆ ಅವರೇ, ತಮ್ಮ ಪರಿಚಯ ಮಾಡಿಕೊಡೋದಾದ್ರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನೀವು ಹೇಳ್ದಂಗೆ ಪೂರ್ಣಿಮಾ ಹೆಗಡೆ. ನಾನು ಉತ್ತರ ಕನ್ನಡದ ಹೊನ್ನಾವರದಲ್ಲಿ ಇರುವಂತಹ ಒಂದು ಹಡಿನಬಾಳ ಅಂತ ಪುಟ್ಟ ಗ್ರಾಮದವಳು. ಸೊ ಯಕ್ಷಗಾನ ಅಂತಂದ್ರೆ ಬಹುಶಃ ನನ್ನ ಊರು ಮುನ್ನೆಲೆಗೆ ಬರುತ್ತೆ, ಯಾಕಂದ್ರೆ ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರ ಒಂದು ಊರು ನನ್ನೂರು. ಸೊ ನಾನು ಜರ್ನಲಿಸಂ ಪೋಸ್ಟ್ ಗ್ರಾಜುಯೇಷನ್ ಮಾಡಿರೋದು SDM college ಉಜಿರೆಯಲ್ಲಿ. ಅದಾದ ನಂತರ ನಾನು ಒಂದು ಡಾಕ್ಯುಮೆಂಟ್ರಿ ಫಿಲಮ್ ಪ್ರೊಡಕ್ಷನ್ ಹೌಸಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೆ. ಒಂದು 7 ಇಯರ್ಸ್ ವರ್ಕ್ ಮಾಡಿದ್ದೀನಿ. ಅದಾದ್ಮೇಲೆ ಈ ಕರೋನಾ ಬಂದ ಟೈಮಲ್ಲಿ ವರ್ಕ್ ಫ್ರಮ್ ಹೋಮ್ ಯಾವಾಗ ಶುರುವಾಯಿತು, ಆಗ ನಾನು ಫ್ರೀಲ್ಯಾನ್ಸಿಂಗ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಬೇರೆ ಬೇರೆ ಕಡೆ ಕಂಟೆಂಟ್ ಬರಿತಾ ಇದ್ದೆ, ಹಾಗೆಯೇ ಸೀರಿಯಲ್ ಡೈಲಾಗ್ಸ್ ಕೂಡ ಬರಿತಾ ಇದ್ದೆ. ಸೊ ಫಿಲಮ್ ಪ್ರೊಡಕ್ಷನ್ ಹೌಸಲ್ಲಿ ವಿಡಿಯೋ ಎಡಿಟರ್ ಆಗಿ, ಡೈರೆಕ್ಟರ್ ಆಗಿ ಆಲ್ ಓವರ್ ಇಂಡಿಯಾ ತುಂಬ ಟ್ರಾವೆಲ್ ಮಾಡಿದ್ದೀನಿ. ಸೊ ಹೀಗೆ ಟ್ರಾವೆಲ್ ಮಾಡುವಾಗ ಸ್ವಗ್ರಾಮ್ ಕೂಡ ನನಗೆ ತುಂಬ ಕನೆಕ್ಟ್ ಆಗ್ತಾ ಇತ್ತು. ಸೊ ಯಾವಾಗ ಈ ಸ್ವಗ್ರಾಮ್ ಅನ್ನುವಂಥದ್ದು ಒಂದು ವಿಷಯ ನನ್ನ ಕಣ್ಣೆದುರಿಗೆ ಬಂತು, ಸೊ ಆವಾಗ ಇದು ನನಗೆ ತುಂಬಾ ಆಪ್ಟ್ ಆಗಿರುವಂತಹ ಒಂದು ವಿಷಯ ಅಂತ ಅನ್ಸಿ ನಾನು ಸ್ವಗ್ರಾಮಿಗೆ ಸೇರ್ಕೊಂಡಿರುವಂಥದ್ದು.
ಬಹಳ ಸಂತೋಷ ಸರ್. ಏನಿದು ಸ್ವಗ್ರಾಮ ಫೌಂಡೇಶನ್?
ನಾನು ಆಗ್ಲೇ ಹೇಳ್ದಾಗೆ ನಾನು ಹೊನ್ನಲಗೆರೆ ಗ್ರಾಮದವನು. ನಮ್ಮೂರಿನಲ್ಲಿ ಭತ್ತ ಗದ್ದೆ ಗಳಿದಾವೆ, ಈಶ್ವರ ಪಾರ್ವತಿ ಗುಡಿ ಇದೆ, ಬೇವನಮ್ಮನ ಜಾತ್ರೆ ಆಗ್ತಾ ಇರತ್ತೆ, ಬಂಡಿ ಕೊಡ್ನ. ನಮ್ಮ ತಾತನವರು ಪೌರಾಣಿಕ ನಾಟಕಗಳನ್ನ ಮಾಡ್ತಾ ಇದ್ರು. ಈ ರೀತಿ ಗ್ರಾಮದ ಎಲ್ಲಾ ರೀತಿಯ ವೈಭವಗಳನ್ನ ನೋಡಿ ಅನುಭವಿಸಿ ಬೆಳೆದವನು ನಾನು. ಮುಂದೆ ಇಂಜಿನಿಯರಿಂಗ್ ಓದಿ ಉದ್ಯೋಗಕ್ಕೋಸ್ಕರ ಬೇರೆ ಬೇರೆ ದೇಶಗಳಲ್ಲಿ ಎಲ್ಲ ಸುತ್ತಾಡುವಾಗ ಹವ್ಯಾಸಕ್ಕೆ ಅಂತ ಕ್ಯಾಮ್ರಾ ಇಟ್ಕೊಂಡು ಸುತ್ತುತ್ತಾ ಇದ್ದೆ. ಆಗ ಎಲ್ಲಾ ಊರುಗಳಲ್ಲೂ ಒಂದು ಕಾಮನ್ ವಿಷಯ ನನಗೆ ಕಂಡು ಬರ್ತಾ ಇತ್ತು. ಅದೇನಂದ್ರೆ, ಯಾವುದೇ ಜನರನ್ನ ಭೇಟಿ ಆದಾಗ ಅವರು ನಮ್ಮೂರ್ನಲ್ಲಿ ಇದು ಸ್ಪೆಷಲ್ಲು, ನಮ್ಮೂರ್ನಲ್ಲಿ ಈ ವಿಚಾರ ಹಾಗೆ ಹೀಗೆ ಅಂತ ಸಾಕಷ್ಟು ವಿಚಾರಗಳನ್ನು ಬಹಳ ಹೆಮ್ಮೆಯಿಂದ ಹೇಳ್ಕೊಂತಾ ಇದ್ರು. ಈ ವಿಷಯಗಳ ಒಂದಷ್ಟು ನನ್ನ ಕ್ಯಾಮ್ರಾದಲ್ಲಿ, ಲ್ಯಾಪ್ಟಾಪ್ ಅಲ್ಲಿ ಕೂತ್ಕೊಂಡಿದ್ದಾವೆ, ಇನ್ನೊಂದಷ್ಟು ಕೆಲವರೊಂದಿಗೆ ಹಂಚ್ಕೊಂಡಿದ್ದಾವೆ. ನನ್ಗನ್ನಿಸ್ತಾ ಇತ್ತು, ನಮ್ಮ ಊರಿನ ವಿಚಾರಗಳನ್ನ ಹೇಳ್ಕೊಂಡು ಎಲ್ಲರೊಂದಿಗೆ ಹಂಚಿಕೊಂಡು ಸಂತೋಷ ಪಡೋದಿಕ್ಕೆ ಮತ್ತು ಇದನ್ನ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ದಾಟ್ಸೋದಕ್ಕೆ ಒಂದು ವೇದಿಕೆ ಇದ್ರೆ ಹೇಗೆ ಅಂತ ಆವಾಗ ಉಟ್ಕೊಂಡಿದ್ದೆ ಸ್ವಗ್ರಾಮ.
ಸಹಜವಾಗಿ ತಾವು IT ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು. ಒಂದು 20-30 ವರ್ಷ ಆದ ನಂತರ ಈ ಜೀವನ ಸಾಕಪ್ಪ ಅನ್ಕೊಂಡು ಬೇರೆ ಯಾವ್ದಾದ್ರು ಕೆಲಸ ಮಾಡ್ಕೊಂಡು, ಮನೆಯಲ್ಲಿ ರೆಸ್ಟ್ ಮಾಡ್ಕೊಂಡು ಅಥವಾ ಇನ್ನೆಲ್ಲೋ ಸುತ್ತಾಡ್ಕೊಂಡು ಕಾಲ ಕಳೆಯೋರು ಹೆಚ್ಚು. ಅಂಥದ್ರಲ್ಲಿ ತಾವು ಒಂದು ವಿಶೇಷವಾಗಿ ಏನಾದ್ರೂ ಒಂದನ್ನು ಮಾಡಬೇಕು, ಸಮಾಜಕ್ಕೆ ಕೊಡುಗೆಯಾಗಿ ಏನಾದ್ರೂ ಒಂದು ನೀಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ರಲ್ಲ, ಯಾಕೆ ಈ ಯೋಚನೆ ತಮಗೆ ಬಂತು?
ಬಹುಶಃ ಇದ್ರ ಮೂಲ ನನ್ನ ತಂದೆ ತಾಯಿಗಳಿಂದ ಶುರುವಾಗಿತ್ತು ಅಂತ ಅನ್ಸುತ್ತೆ. ಅವ್ರು ಮಾಡ್ತಿದ್ದ ಕೆಲವು ಕಾರ್ಯ ಕೆಲಸಗಳು ನನಗೆ ಸ್ಫೂರ್ತಿಯಾಗಿದ್ವು. ಮತ್ತೆ ನಾನು ಟಾಟಾ ಕಂಪ್ನಿನಲ್ಲಿ ಕೆಲಸ ಮಾಡಬೇಕಾದ್ರೆ ಈ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೆ. ಹಾಗಾಗಿ ಈ ಒಂದು NGOಗಳ ನೆಟ್ವರ್ಕ್ಗಳ ಸಂಪರ್ಕ ಮತ್ತೆ ಮಾಡ್ತಾ ಇರುವಂಥ ಕೆಲಸಗಳ ಬಗ್ಗೆ ನನಗೆ ಸಾಕಷ್ಟು ಒಲವಿತ್ತು. ಮತ್ತೆ ನಾನು ಕೂಡ ವೈಯಕ್ತಿಕವಾಗಿ ಕೆಲವು ಪ್ರಾಜೆಕ್ಟ್ಗಳನ್ನ ಮಾಡೋದಕ್ಕೆ ಆಗಿತ್ತು. ಈ ಮತ್ತೆ ಪ್ರತಿಯೊಬ್ಬರಿಗೂ ನಮಗೆ ಹೇಳ್ಕೊಳ್ಳೋದಕ್ಕೆ ಸಾಕಷ್ಟಿದೆ, ಅದನ್ನ ಹೇಳ್ಕೊಳ್ಳೋದಕ್ಕೆ ವ್ಯವಸ್ಥಿತವಾದ ಒಂದು ವೇದಿಕೆ ಬೇಕು ಅನ್ನೋ ಉದ್ದೇಶದಿಂದ ಸ್ವಗ್ರಾಮ ಶುರುವಾಗಿದ್ದು. ಯಾಕೆಂದ್ರೆ ನಾವು ಯಾವುದೇ ಒಂದು ವಿಚಾರವನ್ನ ನೆನಪಿಸ್ಕೊಂಡಾಗ ನಮಗೆ ಅದು ತುಂಬಾ ಖುಷಿ ಕೊಡುತ್ತೆ. ಆ ಖುಷಿಯನ್ನ ಹಂಚ್ಕೊಳ್ಳೋದ್ರಲ್ಲಿ ಇನ್ನಷ್ಟು ಹೆಚ್ಚಾಗತ್ತೆ.
ಹೌದು.
ಅದು ನಮ್ಮ ಊರಿನ ಬಗ್ಗೆ ಆಗಿದ್ರೆ ಅದು ಇನ್ನಷ್ಟು ಸೊಗಸು. ಇದನ್ನ ಎಲ್ಲವನ್ನು ಮಾಡೋದಕ್ಕೋಸ್ಕರ ಈ ಸ್ವಗ್ರಾಮ ಅಂತ ಒಂದು ಸಂಸ್ಥೆಯನ್ನ ಶುರು ಮಾಡಿದ್ವಿ.
ಇನ್ನು ಪೂರ್ಣಿಮಾ ಹೆಗಡೆ ಅವರೇ, ಸ್ವಗ್ರಾಮ ಮುಖ್ಯವಾಗಿ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತೆ?
ಸರ್, ಸ್ವಗ್ರಾಮ ಅಂತಂದ್ರೆ ಸ್ವಗ್ರಾಮ, ನನ್ನ ಊರು ಹೆಸರಲ್ಲೇ ಇದರ ಒಂದು ಓವರ್ ಆಲ್ ಚಿತ್ರಣ ನಿಮ್ಗೆ ಸಿಕ್ಬಿಡತ್ತೆ. ಸೊ ಸ್ವಗ್ರಾಮ ಯಾವ ರೀತಿಯಾಗಿ ಅಂತಂದ್ರೆ ಪ್ರತಿಯೊಬ್ರು ಕೂಡ ನಮ್ಮ ಒಂದು ಬೇರು ಅನ್ನೋದು ಏನಿದೆ, ನಮ್ಮ ರೂಟ್ಸ್ ಅನ್ನೋದು ಏನಿದೆ, ಅದನ್ನ ಗಟ್ಟಿಯಾಗಿ ಇಟ್ಕೊಂಡ್ರೆ ಅಥವಾ ಅದು ಗಟ್ಟಿಯಾಗಿದೆ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಮಾತ್ರ ನಮ್ಮ ಒಂದು ಭವಿಷ್ಯ ಉಜ್ವಲ ಆಗೋದಕ್ಕೆ ಸಾಧ್ಯ. ಸೊ ಸ್ವಗ್ರಾಮ್ ಈ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ನಿಮ್ಮ ಊರಿನ ಕಥೆಯನ್ನ ನೀವು ಸ್ವಗ್ರಾಮಲ್ಲಿ ಹೇಳೋದ್ರ ಮೂಲಕ ನಿಮ್ಮ ನೆಲೆಯನ್ನ ಇನ್ನೊಂದಿಷ್ಟು ಗಟ್ಟಿ ಮಾಡ್ಕೋಬಹುದು ಅನ್ನುವಂಥದ್ದು ಈ ಸ್ವಗ್ರಾಮಲ್ಲಿ ಇರುವಂತಹ ಮುಖ್ಯವಾಗಿರುವಂತಹ ವಿಚಾರ ಅಂತ ನಾನು ಹೇಳ್ತೀನಿ.
ಇನ್ನು ಮಹೇಶ್ ಸರ್, ನಾವು ಬೆಂಗಳೂರಿನ ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಬೆಂಗಳೂರಿನ ಒಂದೊಂದು ಏರಿಯಾಕ್ಕೂ ಒಂದೊಂದು ಐತಿಹಾಸಿಕ ಸ್ಥಳಕ್ಕೂ ಕೂಡ ಅದರದ್ದೇ ಆದಂತಹ ವಿಶೇಷವಾದಂತಹ ಕತೆಗಳಿದೆ, ವಿಶೇಷವಾದಂತಹ ವೈಚಾರಿಕ ಹಿನ್ನೆಲೆ ಇದೆ. ಆದ್ರೆ ನಮಗೆ ಗೊತ್ತಿಲ್ಲ. ಇವತ್ತು ಬೆಂಗಳೂರಿನ ಮೆಜೆಸ್ಟಿಕ್ ಇದ್ದಂತಹ ಜಾಗದಲ್ಲಿ ಏನೋ ಒಂದಿತ್ತು, KR market ಇದ್ದ ಜಾಗದಲ್ಲಿ ಒಂದು ಕೆರೆ ಇತ್ತು. ಹೀಗೆ ಪ್ರತಿಯೊಂದು ಸ್ಥಳಕ್ಕೂ ಕೂಡ ಅದರದ್ದೇ ಆದಂತಹ ವೈಶಿಷ್ಟ್ಯ ಇದೆ. ಇದ್ರ ಬಗ್ಗೆ ಇವತ್ತಿನ ಯುವ ಪೀಳಿಗೆಗಂತೂ ಗೊತ್ತೇ ಇಲ್ಲ. ಆ ನಿಟ್ಟಿನಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಅದ್ರ ಬಗ್ಗೆ ಹೇಳೋದಾದ್ರೆ.
ನನ್ಗೊಂದು ಘಟನೆ ನೆನಪಾಗತ್ತೆ. ನನ್ನ ಸ್ನೇಹಿತನ ತಂದೆ ಒಬ್ರು ಒಂದಿನ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದ್ರು. ಅವರು ದಕ್ಷಿಣ ಕನ್ನಡದ ಕಡಬ ಕಾಲೇಜಿನ ರಾಮಕುಂಜ ಊರಿನವರು. ಅವರು ಒಂದಿನ ಮಾಡಿ ನಿಂತ್ರ ತಕ್ಷಣ ಮಾತಾಡ್ಬೇಕು ಅಂದ್ರು. ಏನು ಹೇಳಿ ವಿಷಯ ಅಂತ ಹೇಳಿದೆ. ಅವರು ನನ್ನ ತಂದೆಯವರು ಈ ಊರಿನಲ್ಲಿ ಒಂದು ಸಂಸ್ಕೃತ ಶಾಲೆಯನ್ನ ಓಪನ್ ಮಾಡಿದ್ರು. ಅದು ಮುಂದೆ ಒಂದು ದೊಡ್ಡದಾಯ್ತು, ಗುರುಕುಲ ಆಯ್ತು. ಈಗ ಅಲ್ಲಿ ಒಂದು 2000 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇರುವಂತ ಒಂದು ವಿದ್ಯಾಸಂಸ್ಥೆ. ಇದೇ ಶಾಲೆನಲ್ಲಿ ಪೇಜಾವರದ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಗಳು ಕೂಡ ವಿದ್ಯಾಭ್ಯಾಸ ಮಾಡಿದ್ರು. ಆದ್ರೆ ನನ್ನ ತಂದೆಯವರು ಶುರು ಮಾಡಿದ ಶಾಲೆ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅಂತ ಎಲ್ಲೂ ದಾಖಲೆ ಮಾಡ್ಕೊಂಡಿಲ್ಲ. ನೀವು ಸ್ವಗ್ರಾಮದಲ್ಲಿ ಪ್ರತಿ ಊರಿನ ವೈಶಿಷ್ಟ್ಯತೆಗಳನ್ನ ಗುರುತಿಸಿ ದಾಖಲೆ ಮಾಡುವಂತ ಕೆಲಸ ಮಾಡ್ತಾ ಇರೋದ್ರಿಂದ ನಿಮಗೆ ಆ ವಿಚಾರವನ್ನ ಹೇಳಿ ಅದನ್ನ ಒಂದು ದಾಖಲೆ ಮಾಡಬೇಡ್ಬೇಕು ಅಂತ ಅನ್ನಿಸ್ತಾ ಇತ್ತು. ಇವಾಗ ನನಗೆ ನಿರಾಳ ಆಯ್ತು ಅಂತ ಅಂದ್ರು. ಇದೇ ರೀತಿ ಪ್ರತಿಯೊಂದು ನೀವು ಹೇಳಿದಾಗೆ ಬೆಂಗಳೂರು ಇರ್ಬೋದು, ಮತ್ತೊಂದು ಗ್ರಾಮ ಇರ್ಬೋದು, ಯಾವುದೇ ಊರಿನ ಪ್ರತಿಯೊಂದು ಊರಿಗೂ ಒಂದಷ್ಟು ಸ್ಥಳನಾಮದಿಂದ ಹಿಡಿದು ಆ ಊರಿಗೆ ಹೆಸರು ಹೇಗೆ ಬಂತು, ಅಲ್ಲಿ ಯಾರು ರಾಜರು ಆಳಿದ್ರು, ದೇವಸ್ಥಾನಗಳು ಹೇಗೆ ಬಂದ್ವು, ಅಲ್ಲಿರೋ ಸಂಪ್ರದಾಯ ಆಚರಣೆಗಳು, ಮತ್ತೆ ಊರಿನ ಪ್ರೇರಣಾದಾಯಿ ವ್ಯಕ್ತಿಗಳು ಒಂದಷ್ಟು ಜನ ಇರ್ತಾರೆ, ಮತ್ತೊಂದಷ್ಟು ಕಲೆ ಸಂಸ್ಕೃತಿ ಆಚಾರ ಇರುತ್ತೆ. ಇದನ್ನೆಲ್ಲವನ್ನ ಜನಮಾನಸದಲ್ಲಿರುವಂತ ಕತೆಗಳನ್ನ ಮತ್ತೆ ಇನ್ಫಾರ್ಮೇಶನ್ನ ಕಲೆಕ್ಟ್ ಮಾಡಿ ಸಂಗ್ರಹ ಮಾಡಿ ಒಂದು ದಾಖಲೆ ಮಾಡಬೇಕು, ಮತ್ತೆ ಎಲ್ಲರ ಜೊತೆ ಹಂಚ್ಕೊಂಡು ಅದನ್ನ ಮುಂದಿನ ತಲೆಮಾರಿನವರಿಗೆ ದಾಟಿಸಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ನಮ್ಮ ಮೊದಲನೇ ಗುರಿ.
ಇನ್ನು ಹಿಂದೆ ಎಲ್ಲ ಒಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ ಈ ಘಟನೆಗಳೆಲ್ಲ ಹೇಳ್ತಾ ಇದ್ರು. ಅಜ್ಜ ಅವ್ರ ಮೊಮ್ಮಕ್ಳಿಗೆ, ಅವ್ರ ಮಕ್ಳಿಗೆ ಹೀಗೆ ಘಟನೆಗಳನ್ನ ಹೇಳ್ತಾ ಇದ್ರು. ಅದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ವಿ. ಆದ್ರೆ ಇವತ್ತು ಈ ಮಾಹಿತಿ ತಂತ್ರಜ್ಞಾನ ಅನ್ನುವಂಥದ್ದು ಅಗಾಧವಾಗಿ ಬೆಳೆದಿದ್ರಿಂದ ಅದನ್ನ ಸುಲಭವಾಗಿ ಎಲ್ರಿಗೂ ಹಂಚೋದಿಕ್ ಸಹಾಯ ಆಗುತ್ತೆ ಅಂತ ಹೇಳಿ ನನಗಂತೂ ಅನ್ಸುತ್ತೆ. ಅದ್ರ ಬಗ್ಗೆ ತಾವು ಹೇಳೋದಾದ್ರೆ?
ಸರ್, ಕರೆಕ್ಟು. ನಾವೀಗ ನಮ್ಮ ಅಜ್ಜಂದಿರಿಂದನೋ ಅಜ್ಜಿಂದಿರಿಂದ ಒಂದಿಷ್ಟು ಕಥೆಯನ್ನ ಕೇಳ್ಕೊಂಡು ಬಂದಿರ್ತೀವಿ. ಬಟ್ ಇವಾಗ ಆ್ಯಕ್ಚುಲಿ ಅಜ್ಜ ಅಜ್ಜಿ ಜೊತೆಗಿದ್ರು ಕೂಡ ನಮಗೆ ಆ ಕತೆಗಳು ರವಾನೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಅವರೇ ಮೊಬೈಲಲ್ಲಿ ಮುಳುಗಿರ್ತಾರೆ. ಸೊ ಹಾಗಾಗಿ ನಮಗೆ ಅವರಿಂದ ನಿಜವಾಗಿ ಕೃಷ್ಣನ ಕತೆನೋ ಬಾಲರಾಮನ್ ಕತೆನೋ ಹೇಳು ಅಂತಂದ್ರೆ ಅವ್ರು ಹೇಳೋದಕ್ಕೆ ರೆಡಿ ಇರೋದಿಲ್ಲ. ಅಥವಾ ಯೂಟ್ಯೂಬ್ ಅನ್ನ ತೋರಿಸ್ಬಿಟ್ಟು ನೋಡು ಇಲ್ಲಿದೆ ಈ ಕತೆ ಅಂತ ಹೇಳ್ಬೋದು. ಸೊ ಓಕೆ, ನಮ್ಗೆ ಈಗ ತಂತ್ರಜ್ಞಾನ ಬೇಕೇ ಬೇಕು. ತಂತ್ರಜ್ಞಾನವನ್ನ ಬಿಟ್ಟು ಬದುಕುವಂತ ಸಾಧ್ಯತೆಗಳು ಇಲ್ಲ. ಹಾಗಾದ್ರೆ ನೀವು ಸ್ವಗ್ರಾಮಲ್ಲಿ ತಂತ್ರಜ್ಞಾನವನ್ನ ಬಳಸ್ಕೊಂಡು ಹೇಗೆ ನಿಮ್ಮ ಗತವನ್ನ ಹಿಡಿದಿಟ್ಕೊಳ್ಳೋದು, ನಿಮ್ಮ ಹಳೆಯ ಕತೆಗಳನ್ನ ಹೇಗೆ ಹಿಡಿದಿಟ್ಕೊಳ್ಳೋದು ಅಂತ ನೋಡೋದಾದ್ರೆ, ಅದಕ್ಕೋಸ್ಕರನೇ ಸ್ವಗ್ರಾಮ್ ಒಂದು ಮೊಬೈಲ್ ಅಪ್ಲಿಕೇಶನ್ ಅನ್ನ ಆರಂಭ ಮಾಡಿದೆ. ನಿಮಗೆ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಸ್ವಗ್ರಾಮ್ ಅಂತ ಹುಡುಕಿದ್ರೆ ಒಂದು ಅಪ್ಲಿಕೇಶನ್ ಸಿಗುತ್ತೆ. ಇದು ಸದ್ಯಕ್ಕೆ ಆಂಡ್ರಾಯ್ಡ್ ಫೋನಿಗೆ ಲಭ್ಯವಾಗಿರುವಂಥದ್ದು. ಸೊ ಈ ಅಪ್ಲಿಕೇಶನ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಅವರ ಊರಿನ ಕಥೆಯನ್ನ, ಅವರ ಹಿನ್ನೆಲೆಯನ್ನ ಬರೆದು ದಾಖಲೆ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಫೋಟೋಸನ್ನ ಹಾಕೋದಿರ್ಬೋದು, ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಿರ್ಬೋದು. ಸೇಮ್ ಹೇಗೆ ನೀವು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಮತ್ತೆ ವಾಟ್ಸಪ್ಗಳನ್ನ ಬಳಸ್ತೀರೋ ಅದೇ ರೀತಿಯಾಗಿ ನೀವು ಸ್ವಗ್ರಾಮ್ ಅಪ್ಲಿಕೇಶನ್ ಅನ್ನ ಕೂಡ ಯೂಸ್ ಮಾಡ್ಬೋದು. ಸೊ ನಮಗೆ ತಂತ್ರಜ್ಞಾನವೂ ಬೇಕು, ನಮ್ಮ ಹಿನ್ನೆಲೆಯೂ ಬೇಕು. ಒಂದ್ ವೇಳೆ ಈಗಿನ ಸಂಪ್ರದಾಯಗಳನ್ನ ಅಥವಾ ಈಗ ಆಲ್ಮೋಸ್ಟ್ ಎಲ್ಲವೂ ಬಂದಾಗ ಹೋಗಿದೆ, ಬಟ್ ಆದ್ರೂ ಹಿಂದಿನ ಸಂಪ್ರದಾಯಗಳನ್ನ ನಮ್ಗೆ ಈಗ ಮಾಡ್ಕೊಂಡು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಮುಂದಿನ ಜನರೇಷನ್ಗೆ ನೋಡಪ್ಪ ಇತ್ತು, ಹಿಂಗೊಂದಿತ್ತು, ನಮ್ಮ ಹಿಂದಿನವರು ಹಿಂಗ್ ಮಾಡ್ತಿದ್ರು ಅಂತ ಹೇಳೋದಕ್ಕಾದ್ರೂ ಸಾಧ್ಯವಾಗತ್ತೆ ಅಂತ ಆದ್ರೆ ಅದು ನೀವು ಸ್ವಗ್ರಾಮ್ ಆ್ಯಪ್ ಮೂಲಕ ಮಾತ್ರ ಮಾಡೋದಕ್ಕೆ ಸಾಧ್ಯ.
ಓಕೆ, ಇನ್ನು ನಮ್ಮ ವೀಕ್ಷಕರಿಗೆ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಇನ್ನೊಂದು ಪ್ರಶ್ನೆ ಬರ್ತಾ ಇದೆ. ಕೆಲವರಿಗೆ ಅದ್ರ ಬಗ್ಗೆ ಘಟನೆ ಗೊತ್ತು, ಮಾಹಿತಿ ಗೊತ್ತು, ಅದರ ಹಿನ್ನೆಲೆ ಗೊತ್ತು, ಆದ್ರೆ ತಾವು ಹೇಳ್ದಾಗೆ ಅದ್ರಲ್ಲಿ ಬರ್ದ್ ಹಾಕ್ಬೇಕು ಅಂತಂದ್ರೆ ನನಗೆ ಚೆನ್ನಾಗಿ ಬರೆಯಕ್ ಬರಲ್ಲಪ್ಪ ಅನ್ನೋರು ಏನ್ ಮಾಡ್ಬೇಕು?
ಖಂಡಿತವಾಗಿ ಒಳ್ಳೆ ಪ್ರಶ್ನೆ. ಎಲ್ರೂ ಬರವಣಿಗೆ ಗೊತ್ತಿರೋರು ಆಗಿರೋದಿಲ್ಲ. ಎಷ್ಟೋ ಸಲ ಹೇಳ್ತೀವಿ, ಮಾತಾಡೋಕ್ ಬರೋರ್ಗ್ ಬರೆಯೋಕ್ ಬರಲ್ಲ, ಬರೆಯೋಕ್ ಬರೋರ್ಗ್ ಮಾತಾಡೋಕ್ ಬರಲ್ಲ ಅಂತ. ಸೊ ಎಲ್ರಿಗೂ ಬರೆಯೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಆದ್ರೆ ಅವರು ಅವರ ಊರಿನ ಕಥೆಯನ್ನ ಅವರಾಗೆ ಹೇಳಿ ಒಂದು ವಿಡಿಯೋ ಮಾಡಿ ಕೂಡ ನಮ್ಗೆ ಕಳ್ಸೋದಕ್ಕೆ ಸಾಧ್ಯವಿದೆ. ಈ ಅಪ್ಲಿಕೇಶನ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯವಿದೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ರೀಲ್ಸ್ ಅನ್ನ ನೋಡದೆ ಇರೋರು ಯಾರು ಇಲ್ಲ, ಎಲ್ಲರೂ ಸ್ಕ್ರೋಲ್ ಮಾಡ್ತಾನೆ ಇರ್ತಾರೆ. ಅಜ್ಜಂದಿರ್ಬೋದು, ಅಜ್ಜಿಯಂದಿರ್ಬೋದು, ಎಲ್ಲರೂ ಆ ಕೆಲಸವನ್ನ ಮಾಡ್ತಾರೆ. ಸೊ ಹಾಗಾಗಿ ಅಟ್ಲೀಸ್ಟ್ ನೀವು ನಿಮ್ಮ ಮೊಬೈಲಲ್ಲೇ ನಿಮ್ಮ ಊರಿನ ಕಥೆಯನ್ನ ಹೇಳಿ ಪೋಸ್ಟ್ ಮಾಡ್ತೀರಾ ಅಂತಂದ್ರೆ ಖಂಡಿತವಾಗಿಯೂ ಅದಕ್ಕೆ ಅವಕಾಶವಿದೆ. ಅಥವಾ ಯೂತ್ ಯಾವ್ದಾದ್ರು ಒಂದು ಸ್ಥಳಕ್ಕೆ ಹೋಗಿ ಆ ಒಂದು ಸ್ಥಳ ಪರಿಚಯವನ್ನ ನಾವು ಮಾಡ್ಕೊಡ್ತೀವಪ್ಪ ಅಂತಂದ್ರೆ ಅದನ್ನು ನೀವು ಈ ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ಹಾಕೋದಕ್ಕೆ ಸಾಧ್ಯವಿದೆ. ಓಕೆ, ವರ್ಸ್ಟ್ ಕೇಸ್ ನನ್ಗೆ ಇದು ಯಾವ್ದು ಮಾಡೋದಕ್ಕೆ ಗೊತ್ತಿಲ್ಲ, ಆದ್ರೆ ನನಗೆ ನನ್ನ ಊರಿನ ಬಗ್ಗೆ ಹೇಳ್ಕೊಳ್ಳೇಬೇಕಪ್ಪ ಅಂತಂದ್ರೆ ಅಫ್ಕೋರ್ಸ್ ನಾವಿದೀವಿ. ನಮ್ಗೆ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗಿಯೂ ನಾವು ನಿಮ್ಗೆ ನಿಮ್ಮ ಸ್ಟೋರಿಯನ್ನ ಯಾವ ರೀತಿ ಇಡೀ ಜಗತ್ತಿಗೆ ತಿಳಿಸೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ.
ಇನ್ನು ವೀಕ್ಷಕರೇ, ಈ ಸ್ವಗ್ರಾಮ್ ಅಪ್ಲಿಕೇಶನ್ ಅಲ್ಲಿ ಯಾವ ಯಾವ ತರದ ವಿಚಾರಗಳನ್ನ ಹಂಚ್ಕೊಳ್ಬೋದು, ಅದನ್ನ ಹಂಚ್ಕೊಳ್ಳುವಂಥದ್ದು ಹೇಗೆ, ಅದಕ್ಕೇನಾದ್ರೂ ಸಹಾಯ ಬೇಕಾದ್ರೆ ಯಾರನ್ನ ಸಂಪರ್ಕ ಮಾಡಬೇಕು, ಯಾವ ವಿಚಾರಗಳನ್ನ ಅದರಲ್ಲಿ ಹಂಚ್ಕೊಳ್ಬೇಕು, ಈ ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ನಾವು ವಿರಾಮಕ್ಕಿಂತ ಹಿಂದೆ ಚರ್ಚೆ ಮಾಡ್ತಾ ಇದ್ವಿ, ಸ್ವಗ್ರಾಮ ಅಪ್ಲಿಕೇಶನ್ ಅಲ್ಲಿ ನಾವು ಯಾವ್ದಾದ್ರು ವಿಚಾರವನ್ನ ಹಂಚ್ಕೊಳ್ಬೇಕು ಅಂತಂದ್ರೆ ಮುಖ್ಯವಾಗಿ ಸಾರ್ವಜನಿಕರು ಯಾವ ವಿಚಾರವನ್ನ ಹಂಚ್ಕೊಳ್ಬೇಕು ಮತ್ತೆ ಅದನ್ನ ಹಂಚ್ಕೊಳ್ಳುವಂತಹ ವಿಧಾನ ಹೇಗೆ ಸರ್?
ಒಳ್ಳೆ ಪ್ರಶ್ನೆ. ನಮ್ಮ ಪ್ರತಿ ಊರು ಅಂತ ಅಂದ ತಕ್ಷಣ ನಮ್ಮ ಊರಿನಲ್ಲಿ ಒಂದಷ್ಟು ವಿಷಯಗಳಿರುತ್ತೆ. ಅದು ಈ ಒಂದು ರೀತಿ ಇರ್ಬೋದು. ಒಂದು ಬಿಲ್ಟ್ ಹೆರಿಟೇಜ್ ಅಂತ, ನಮ್ಮೂರಿನಲ್ಲಿರೋ ದೇವಸ್ಥಾನಗಳು, ಕೋಟೆ, ಮತ್ತೆ ಮಾನವ ನಿರ್ಮಿತ ಕೃತಿಗಳು ಇದೊಂದಷ್ಟು ಬರಿಬೋದು. ಮತ್ತೆ ನಮ್ಮಲ್ಲಿ ಒಂದಷ್ಟು ನೈಸರ್ಗಿಕ ಪರಂಪರೆ ಇರುತ್ತೆ, ಆ ನೈಸರ್ಗಿಕ ವಿಚಾರಗಳ ಬಗ್ಗೆ ಬರಿಬೋದು. ಮತ್ತೆ ಭಾರತದಲ್ಲಿ ಅತಿ ಮುಖ್ಯವಾಗಿ ನಮ್ಮ ಸಂಪ್ರದಾಯಗಳು ಮತ್ತೆ ಆಚರಣೆಗಳ ಬಗ್ಗೆ ಸಾಕಷ್ಟು ವಿಚಾರಗಳಿರ್ತವೆ. ಅದು ಹುಟ್ಟಿನಿಂದ ಸಾವಿನವರೆಗೆ ನಾವು ಪ್ರತಿ ಒಂದು ಊರಿನಲ್ಲಿ ಮಾಡುವಂತ ಕಾರ್ಯಕ್ರಮಗಳು ಒಂದು ವಿಶಿಷ್ಟತೆಯಿಂದ ಇರುತ್ತೆ. ನಮ್ಮ ಊರಿನಲ್ಲಿ ಈ ಕಾರ್ಯವನ್ನು ಈ ರೀತಿ ಸ್ಪೆಷಲ್ ಆಗಿ ಮಾಡ್ತೀವಿ ಅಂತ ಒಂದು ಹೆಮ್ಮೆ ಇರುತ್ತೆ. ಈ ತರದ ವಿಚಾರಗಳನ್ನ ಬರೆಯುವುದು. ಮತ್ತೆ ಕಲೆ ಮತ್ತು ಸಂಸ್ಕೃತಿ ಬಗ್ಗೆ ಸಾಕಷ್ಟು ವಿಚಾರಗಳಿರ್ತವೆ. ಅದು ಶಾಸ್ತ್ರೀಯ ಆಗಿರ್ಬೋದು ಅಥವಾ ಜನಪದೀಯ ಆಗಿರ್ಬೋದು, ಅದೊಂದಷ್ಟು ಇರುತ್ತೆ. ಹಾಗೂ ನಮ್ಮೂರಿನಲ್ಲಿ ಒಂದಷ್ಟು ಪ್ರೇರಣಾದಾಯಿ ವ್ಯಕ್ತಿಗಳಿರ್ತಾರೆ. ಆ ಊರಿನ ಮಟ್ಟಿಗೆ ಅವರು ಅತ್ಯಂತ ಪ್ರಮುಖರಾದವರು, ಆ ಊರಿನ ಜನರಿಗೆ ಒಂದು ಸ್ಪಿರಿಟ್ ಆಗಿರ್ತಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಊರಿನಲ್ಲಿ ಬರೀಬೋದು. ಒಟ್ಟಾರೆ ನಮ್ಮ ಊರಿನ ಬಗ್ಗೆ ನಮಗೆ ಹೆಮ್ಮೆ ತರುವಂತ ವಿಚಾರಗಳು, ನಮ್ಮ ಪೂರ್ವಜರು ಹೇಗೆ ಬದುಕನ್ನ ಕಟ್ಕೊಂಡಿದ್ರು, ನಮಗೆ ಯಾವ ರೀತಿ ಅದನ್ನ ನೆನಪಿಸ್ಕೊಳ್ಳೋದ್ರಿಂದ ಸಂತೋಷ ಆಗುತ್ತೆ, ಈ ತರದ ವಿಚಾರಗಳನ್ನ ಸ್ವಗ್ರಾಮ ಅಪ್ಲಿಕೇಶನ್ ಅಲ್ಲಿ ಹಂಚ್ಕೋಬೇಕು.
ಇನ್ನು ಕಳೆದ 1.5-2 ವರ್ಷದಿಂದ ತಮ್ಮ ಈ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಅನೇಕ ವಿಚಾರಗಳನ್ನು ಅದರಲ್ಲಿ ಸಾರ್ವಜನಿಕರು ಹಂಚ್ಕೊಳ್ತಾ ಇದ್ದಾರೆ. ಅದರಿಂದ ತುಂಬಾ ಜನಕ್ಕೆ ಗೊತ್ತಿಲ್ಲದೆ ಇರುವಂತಹ ವಿಚಾರಗಳು ಗೊತ್ತಾಗ್ತಾ ಇದೆ. ಅದ್ರ ಬಗ್ಗೆ ಹೇಳೋದಾದ್ರೆ
ಸರ್, ಖಂಡಿತ ನಾನು ಇದನ್ನ ಸ್ವಗ್ರಾಮಿನ ಒಂದು ಇಂಪ್ಯಾಕ್ಟ್ ಅಂತಾನೆ ಹೇಳ್ತೀನಿ. ಸ್ವಗ್ರಾಮಲ್ಲಿ ಈಗಾಗಲೇ ಸಾವಿರಾರು ಹಳ್ಳಿಗಳ ಸ್ಟೋರಿಗಳು ಬಂದಿವೆ, ಸಾವಿರಾರು ಜನ ಅವರ ಒಂದು ಅಭಿಪ್ರಾಯವನ್ನ ಹಂಚ್ಕೊಂಡಿದ್ದಾರೆ, ನನ್ನ ಊರಲ್ಲಿ ಹಾಗಿತ್ತು ಹೀಗಿತ್ತು ಅಂತ. ಸೊ ಇದರ ಇಂಪ್ಯಾಕ್ಟ್ ಅಂತ ಹೇಳೋದಾದ್ರೆ, ಮೇದೂರು ಅನ್ನುವಂತಹ ಒಂದು ಸ್ಥಳದಲ್ಲಿ ಈ ಶಿಲಾಶಾಸನಗಳು ಯಾರ್ದೋ ಮನೆಯ ಬಚ್ಚಲು ಮನೆಗೋ ಕೋಣಗಳನ್ನ ಕಟ್ಟೋದಕ್ಕೋ ಬಳಕೆ ಆಗ್ತಾ ಇದೆ. ಸುಮಾರು 13 ಶಿಲಾಶಾಸನಗಳು. ಇದು ತುಂಬಾ ಒಂದು ಮನಸ್ಸಿಗೆ ಬೇಜಾರು ಕೊಡುವಂತ ವಿಷಯ. ಯಾಕಂತಂದ್ರೆ ಶಿಲಾಶಾಸನಗಳು ಅಂತಂದ್ರೆ ಭಾರತಕ್ಕೆ ದೊಡ್ಡ ಹೆಮ್ಮೆಯ ವಿಚಾರ ಅದು. ಆದ್ರೆ ಯಾರ್ದೋ ಮನೆ ಬಚ್ಚಲು ಮನೆಗೋ ಅಥವಾ ಬಟ್ಟೆ ಒಗೆಯೋದಕ್ಕೋ ಬಳಸ್ತಿದ್ದಾರೆ ಅಂತಂದ್ರೆ ಇದನ್ನ ಎಲ್ಲಿಗೆ ಬಂತು ನಮ್ಮ ಪರಿಸ್ಥಿತಿ ಅನ್ನುವಂತ ಯೋಚನೆ ಬರುತ್ತೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಯಾರೋ ಅದರ ಬಗ್ಗೆ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ಹಾಕಿದಾಗ ನಾವು ಆ ಪೋಸ್ಟ್ ಅನ್ನ ಸಂಬಂಧಪಟ್ಟ ಇಲಾಖೆಗೆ ತಲುಪಿಸ್ತೀವಿ. ಅವರು ಅದನ್ನ ನೋಡಿ ಹೌದಲ್ಲ, 13 ಶಿಲಾಶಾಸನಗಳು, ಒಂದೆರಡಲ್ಲ, ಭಯಂಕರ ಉತ್ತಮವಾಗಿರುವಂತಹ ಶಿಲಾಶಾಸನಗಳು ಬರ್ದಿರೋದು ಕಾಣಿಸುತ್ತೆ ಆ ತರದನ್ನ. ಸೊ ಈಗ ಅದು ಅಭಿವೃದ್ಧಿ ಕಾರ್ಯದತ್ತ ಆ ಒಂದು ಚಟುವಟಿಕೆ ನಡೀತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು, ಪ್ರಾಚ್ಯ ಇಲಾಖೆ ಇರಬಹುದು, ಅವರು ಅದನ್ನ ಯಾವ ಜಾಗದಲ್ಲಿ ಆ ಒಂದು ಶಿಲಾಶಾಸನವನ್ನ ಇಡಬೇಕು, ಅದನ್ನ ಹೇಗೆ ಜನರಿಗೆ ತಲುಪಿಸ್ಬೇಕು, ಆ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾನು ಸ್ವಗ್ರಾಮ್ ಇಂಪ್ಯಾಕ್ಟ್ ಅಂತಲೇ ಹೇಳ್ತೀನಿ.
ಸರ್, ಇನ್ನು ತಾವು ಇತರೆ ವಿಚಾರಗಳನ್ನು ಹಂಚಿಕೊಳ್ಳೋದಾದ್ರೆ?
ಈ ಸ್ವಗ್ರಾಮದಿಂದ ಆಗುವಂತ ಒಂದು ಉಪಯೋಗದ ಬಗ್ಗೆ ನೆನಪಾಗುತ್ತಾ ಇದೆ. ನಮ್ಮ ಸ್ವಗ್ರಾಮ ಅಪ್ಲಿಕೇಶನ್ ಅಲ್ಲಿ ನಮ್ಮ ಸ್ನೇಹಿತರೊಬ್ಬರು ಹರವು ಅನ್ನೋ ಒಂದು ಗ್ರಾಮದಲ್ಲಿ ವಿಜಯನಗರ ಕಾಲದ ಶ್ರೀರಾಮ ದೇವರ ದೇವಸ್ಥಾನದ ಬಗ್ಗೆ ಒಂದು ಆರ್ಟಿಕಲ್ ಬರ್ತಿದ್ರು.
ಅದು ಹಾಕಿದ ಮಾರನೇ ದಿವಸ US ಇಂದ ನನ್ನ ಸ್ನೇಹಿತ ಒಬ್ಬ ಬೆಳ್ಳಂಬೆಳಿಗ್ಗೆ ಫೋನ್ ಮಾಡಿದ್ದ. ಏನಪ್ಪ ಇಷ್ಟೊತ್ತಿಗೆ ಫೋನ್ ಮಾಡ್ತಿದ್ದಾನೆ ಏನಕ್ಕೆ ಅಂತ ನಾನು ಅವನ ಫೋನ್ ತಗೊಂಡ್ರೆ ಅವನು ಹೇಳ್ದ, ಮಹೇಶ್ ನಿನ್ನ ಸ್ವಗ್ರಾಮದಿಂದಾಗಿ ಅಮ್ಮ ಮನೆಯಲ್ಲಿ ಅಳ್ತಾ ಇದ್ದಾಳೆ, ಈಗ ಇದ್ದಕ್ಕಿದ್ದಂಗೆ ಊರಿಗೆ ಹೋಗ್ಬೇಕು ಅಂತ ಹಠ ಮಾಡ್ತಿದ್ದಾಳೆ ಅಂತ. ನಾನು ಇದೇನಪ್ಪ ಆಯ್ತು, ನಾವೇನ್ ಮಾಡಿದ್ವಿ ಅಂತ ಗಾಬರಿ ಆಯ್ತು. ಏನ್ ವಿಷಯ ಹೇಳು ಅಂತಂದ್ರೆ, ಸಂಗತಿ ಇದು, ಅರವು ಅವನ ಅಮ್ಮನ ಊರು, ಅವರ ಅಮ್ಮನ ಮನೆ ಪಕ್ಕದ ಬೀದಿನಲ್ಲಿ ಇದ್ದ ಮೂರನೇ ಮನೆ. ಈ ನನ್ನ ಸ್ನೇಹಿತ ಅದೇ ದೇವಸ್ಥಾನದ ಅಂಗಣದಲ್ಲಿ ಆಟ ಆಡಿ ಬೆಳೆದವರು. ಮತ್ತೆ ಈ ದೇವಸ್ಥಾನ ಇಷ್ಟೊಂದು ಪ್ರಾಮುಖ್ಯತೆ ಇದೆ, ಇದ್ರ ಹಿಂದೆ ಐತಿಹ್ಯ ಇದೆ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಈ ಒಂದು ವಿಚಾರವನ್ನ ಆ್ಯಪ್ನಲ್ಲಿ ನೋಡಿದಾಗ, ಕತೆ ನೋಡಿದಾಗ ತಕ್ಷಣ ಎಮೋಷನಲಿ ಅಪ್ಪ ಅಮ್ಮನಿಗೆ ಕನೆಕ್ಟ್ ಆಗ್ಬಿಡ್ತು. ಅವರು ಊರಿನ ವಿಚಾರಗಳೆಲ್ಲ ನೆನಪಾಯಿತು ಅವರಿಗೆ, ಮತ್ತೆ ಊರಿನ ನೋಡ್ಬೇಕು, ಅವ್ರ ಜೊತೆ ಮಾತಾಡ್ಬೇಕು ಅಂತ ಅನಿಸ್ತು. ಈ ರೀತಿ ನಮ್ಮ ಗತವನ್ನ ನೆನಪಿಸ್ಕೊಳ್ಳೋದಕ್ಕೆ, ಅದ್ರ ಮುಖಾಂತರ ಸಂತೋಷ ಪಡೋದಕ್ಕೆ ಮತ್ತು ಒಂದು ಸಮುದಾಯ ಒಂದಾಗೋದಕ್ಕೆ ಈ ಒಂದು ಬಹಳ ಪ್ರಮುಖವಾಗಿ ಹೆಲ್ಪ್ ಮಾಡುವಂತ ಒಂದು ಪ್ಲಾಟ್ಫಾರ್ಮ್ ಆಗಿ ಇದು ರೂಪುಗೊಳ್ಳುತ್ತೆ ಅನ್ನೋದು ನಮ್ಮ ಆಶಯ.
ಇನ್ನು ಸಾರ್ವಜನಿಕರು ಇದನ್ನ ಬಳಸಬೇಕು ಅಂತಂದ್ರೆ ಅದನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಅದನ್ನ ಬಳಸುವಂತಹ ವಿಧಾನವನ್ನ ತಿಳಿಸ್ಕೊಡೋದಾದ್ರೆ.
ಖಂಡಿತ. ಸ್ವಗ್ರಾಮ್ ಫೌಂಡೇಶನ್ ಮಾಡಿರುವಂತಹ ಒಂದು ಸ್ವಗ್ರಾಮ್ ಅನ್ನುವಂತಹ ಅಪ್ಲಿಕೇಶನ್ ನಿಮಗೆ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಸಿಗುತ್ತೆ. ಸದ್ಯಕ್ಕೆ ಆಂಡ್ರಾಯ್ಡಿಗೆ ಮಾತ್ರ ಲಭ್ಯ ಇದೆ, ಆ್ಯಪಲ್ಗೆ ಇನ್ನೂ ಮಾಡಿಲ್ಲ, ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಆ್ಯಪಲ್ ಫೋನ್ ಯಾರು ಯೂಸ್ ಮಾಡ್ತಾರೆ, ಐಫೋನ್, ಅವರಿಗೂ ಕೂಡ ಈ ಒಂದು ಸ್ವಗ್ರಾಮನ್ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಸೊ ಒಂದ್ಸಲ ನೀವು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಅದರಲ್ಲಿ ನೀವು ರಿಜಿಸ್ಟರ್ ಆಗಬೇಕು. ಯಾವ ರೀತಿ ಅಂತಂದ್ರೆ ನಿಮ್ಮ ಒಂದು ಅಡ್ರೆಸ್ ಅನ್ನ ಕೊಟ್ಟು ಯಾವ ಊರಿನವರು ಎಲ್ಲವನ್ನ ಅದರಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಹಾಗೇನೆ ಡೇಟ್ ಆಫ್ ಬರ್ತ್ ಅನ್ನ ಕೊಟ್ಟು ನೀವು ಇದನ್ನ ರಿಜಿಸ್ಟರ್ ಮಾಡ್ಕೋಬಹುದು. ಸೊ ಒಂದ್ಸಲ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಒಂದಿಷ್ಟು ಆಪ್ಷನ್ಗಳು ಕಾಣಿಸುತ್ತೆ. ಪೋಸ್ಟ್ ಅನ್ನುವಂತ ಒಂದು ಲಿಂಕ್ ಕಾಣಿಸುತ್ತೆ. ನೀವು ಅದ್ರ ಪೋಸ್ಟ್ ಅನ್ನುವಂತಹ ಒಂದು ಬಟನ್ ಕಾಣಿಸುತ್ತೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಒಂದು ಚೆನ್ನಾಗಿರುವಂತಹ ಹೆಡ್ಡಿಂಗ್ ಅನ್ನ ಕೊಟ್ಬಿಟ್ಟು ಬರೆಯೋದಕ್ಕೆ ಆಗತ್ತೆ. ಯಾವ ರೀತಿಯಾದಂತಹ ಒಂದು ಊರಿಗೆ ಸಂಬಂಧಪಟ್ಟ ವಿಚಾರಗಳಿರುತ್ತೋ ಅದೆಲ್ಲವನ್ನ ಬರ್ಕೋಬಹುದು. ಸೊ ಆಗ್ಲೇ ಹೇಳ್ದಂಗೆ ಇದು ಬಹಳ ಸುಲಭವಾಗಿ ಬಳಸೋದಕ್ಕೆ ಆಗುವಂತಹ ಒಂದು ಅಪ್ಲಿಕೇಶನ್ ಆಗಿರುತ್ತೆ. ನೀವು ವಾಟ್ಸಪ್ ಅಲ್ಲಿ ಕನ್ನಡದಲ್ಲಿ ಟೈಪ್ ಮಾಡ್ತೀರಾ, ಇಂಗ್ಲಿಷ್ ಅಲ್ಲಿ ಟೈಪ್ ಮಾಡ್ತೀರಾ, ಹೇಗೆ ಮಾಡ್ತೀರೋ ಅದೇ ರೀತಿ ಇದರಲ್ಲೂ ಕೂಡ ನಿಮ್ಗೆ ಟೈಪ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಸ್ವಗ್ರಾಮ್ನ ಮುಖ್ಯ ಉದ್ದೇಶ ಏನಂತಂದ್ರೆ ಹೆಚ್ಚಾಗಿ ಯೂತ್ ಇದರಲ್ಲಿ ಭಾಗವಹಿಸ್ಬೇಕು ಅಂತ. ನಮ್ಮ ಹಳೆಯವರು ಹೇಳಿರುವಂತಹ ಕತೆಗಳನ್ನ ಕೇಳ್ಕೊಂಡು ಅಥವಾ ಇನ್ ಮುಂದೆ ಆದ್ರೂ ಕೇಳ್ಕೊಂಡು ಸ್ವಗ್ರಾಮಲ್ಲಿ ಅದನ್ನ ಹಾಕ್ಬೇಕು ಅಂತ ನಾವು ಒಂದು ಕರೆಯನ್ನ ಕೊಡ್ತೀವಿ. ಸೊ ಯೂತ್ ಯಾವ ರೀತಿ ಇದರಲ್ಲಿ ಬಳಕೆ ಮಾಡ್ಕೋಬಹುದು ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಈಗಾಗಲೇ ಕೆಲವೊಂದಿಷ್ಟು ಇಂಜಿನಿಯರಿಂಗ್ ಕಾಲೇಜ್ಗಳಿಗೆ ಹೋಗ್ತಾ ಇದೀವಿ. ಯಾಕಂತಂದ್ರೆ ಅವರಿಗೆ VTU ಇಂದ ಆಕ್ಟಿವಿಟಿ ಪಾಯಿಂಟ್ಸ್ ಅಂತ ಇರುತ್ತೆ. 20 ಪಾಯಿಂಟ್ಸ್ ಅನ್ನ ಅವರು ಯಾವ್ದಾದ್ರು ಒಂದು ಸೇವಾ ಸಂಸ್ಥೆಗಳಲ್ಲಿ ತೊಡಗಿಕೊಂಡು ಆ ಪಾಯಿಂಟ್ಸ್ ಅನ್ನ ತಗೋಬೇಕಾಗತ್ತೆ. ಸೊ ಹಾಗಾಗಿ ನಮ್ಮಲ್ಲಿ ತೊಡಗಿಕೊಂಡು ಮಕ್ಕಳು ಆಕ್ಟಿವಿಟಿ ಪಾಯಿಂಟ್ಸ್ ಅನ್ನ ತಗೊಳ್ಳೋದಕ್ಕಾಗಿ ಇಲ್ಲಿ ಒಂದು ಆರ್ಟಿಕಲ್ ಅನ್ನ ಬರ್ದು ಹಾಕ್ಬಹುದು, ಹಾಗೇನೆ ವಿಡಿಯೋವನ್ನ ಕೂಡ ಮಾಡೋದಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ಸ್ವಗ್ರಾಮಿಂದ ಸಾಕಷ್ಟು ಸ್ಪರ್ಧೆಗಳನ್ನ ಕಂಡಕ್ಟ್ ಮಾಡ್ತೀವಿ ಆಯಾ ಹಬ್ಬಕ್ಕೆ, ಹರಿದಿನಗಳಿಗೆ ಸಂಬಂಧಪಟ್ಟಂಗೆ. ಸೊ ಅದರಲ್ಲೂ ಕೂಡ ನೀವು ಅಪ್ಡೇಟ್ ಆಗಿದ್ರೆ ಖಂಡಿತವಾಗಿ ನೋಡ್ಕೋಬಹುದು.
ಇನ್ನು ವೀಕ್ಷಕರ ಪರವಾಗಿ ನಂಗೆ ಇನ್ನೊಂದು ಪ್ರಶ್ನೆ ಇದೆ. ಸ್ವಗ್ರಾಮ ಫೌಂಡೇಶನ್ ಅಂತ ಬಂದಾಗ ನನ್ನೂರಿನ ಘಟನೆಯನ್ನ ಮಾತ್ರ ನಾನು ಹಂಚ್ಕೊಳ್ಬೇಕಾ, ಅಥವಾ ನಾನೊಬ್ಬ ಪ್ರವಾಸಿಗ ಬೇರೆ ಬೇರೆ ಸ್ಥಳಕ್ಕೆ ಪ್ರವಾಸ ಹೋಗ್ತಾ ಇರ್ತಾನೆ, ಅಲ್ಲಿನ ಘಟನೆಗಳನ್ನು ನಾನು ಹಂಚ್ಕೊಳ್ಬೋದಾ?
ಖಂಡಿತವಾಗ್ಲೂ ಈ ಪ್ರವಾಸ ಅನ್ನೋದು ಈಗ ಎಲ್ಲರನ್ನೂ ಮನಸೆಳೆಯುವಂತ ಒಂದು ಕ್ರಿಯೆ. ನೀವು ಯಾವುದೋ ಒಂದು ಊರಿಗೆ ಹೋದಾಗ ಆ ಊರಿನ ವಿಚಾರಗಳನ್ನ ಸಾಕಷ್ಟು ತಿಳ್ಕೊಂಡಿರ್ತಾರ, ಅಲ್ಲಿ ಜನರ ಜೊತೆ ಸಂಭಾಷಣೆ ಮಾಡಿ ಒಂದಷ್ಟು ವಿಷಯಗಳನ್ನ ಸಂಗ್ರಹಣೆ ಮಾಡಿರ್ತೀರಾ, ಫೋಟೋ ವಿಡಿಯೋಸ್ ಮಾಡಿರ್ತೀರಾ. ಅದನ್ನ ನಿಮ್ಗೆ ಹಂಚ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಇದರಲ್ಲಿ ಅವಕಾಶ ಇದೆ. ಪ್ರವಾಸ ಕಥನಗಳಿರ್ಬೋದು, ನಿಮ್ಮ ಅನುಭವ ವಿಚಾರಗಳಿರ್ಬೋದು, ಅಥವಾ ನೀವು ಒಂದಷ್ಟು ಸಂಶೋಧನೆ ಮಾಡಿ ಕಂಡಿಡ್ಕೊಂಡಿರುವಂತ ಪುರಾಣ ಐತಿಹ್ಯಗಳು, ಅಥವಾ ಹಿಂದಿನ ಯಾರು ತಜ್ಞರ ಜೊತೆ ಮಾತಾಡಿ ಕಲೆಕ್ಟ್ ಮಾಡ್ಕೊಂಡಿರೋಂಥ ಇನ್ಫಾರ್ಮೇಶನ್, ಇದನ್ನು ಕೂಡ ಇದರಲ್ಲಿ ಶೇರ್ ಮಾಡೋದಕ್ಕೆ ಖಂಡಿತವಾಗ್ಲೂ ಅವಕಾಶ ಇದೆ. ನಾವು ಇಡೀ ಭಾರತದ ಎಲ್ಲಾ ರಾಜ್ಯಗಳ ಎಲ್ಲಾ ಜಿಲ್ಲೆ, ತಾಲೂಕು ಮಟ್ಟದ ಎಲ್ಲಾ ಊರುಗಳ 6,66,000 ಊರುಗಳ ಡೇಟಾಬೇಸ್ ಅನ್ನ ನಮ್ಮ ಅಪ್ಲಿಕೇಶನ್ ಆಲ್ರೆಡಿ ಲೋಡ್ ಮಾಡಿದ್ದೀವಿ. ನೀವು ಹಾಗಾಗಿ ಭಾರತದ ಯಾವುದೇ ಊರಿನ ಬಗ್ಗೆಯೂ ನಿಮಗೆ ವಿಷಯ ತಿಳಿದಿದ್ರೆ ಖಂಡಿತವಾಗ್ಲೂ ಇದರಲ್ಲಿ ಶೇರ್ ಮಾಡ್ಬೋದು. ಅದನ್ನ ಮಾಡ್ಬೇಕು ಅಂತ ನಾವೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ.
ಇನ್ನು ಸ್ವಗ್ರಾಮ ಫೌಂಡೇಶನ್ ಇತರ ಚಟುವಟಿಕೆಗಳ ಬಗ್ಗೆ ಹೇಳೋದಾದ್ರೆ?
ಸರ್, ಮುಖ್ಯವಾಗಿ ಇನ್ನೊಂದು ವಿಚಾರ ಇಲ್ಲಿ ನಾನು ಹೇಳಲೇಬೇಕು. ಏನಂತಂದ್ರೆ ಸಾಕಷ್ಟು ಜನ ಸ್ವಗ್ರಾಮ ಅಂತಂದ್ರೆ ಓಕೆ ಕರ್ನಾಟಕ ಮಾತ್ರ ಸೀಮಿತವಾಗಿದೆಯಾ, ಕರ್ನಾಟಕದವರು ಮಾತ್ರ ಬರಿಬಹುದಾ ಅಥವಾ ಕನ್ನಡದಲ್ಲಿ ಮಾತ್ರ ಬರಿಬೇಕಾ? ಖಂಡಿತವಾಗಿಯೂ ಆ ಥರ ಎಲ್ಲ ನೀವು ಕನ್ನಡ, ಇಂಗ್ಲಿಷ್, ಹಿಂದಿ, ಬೇರೆ ಅಸ್ಸಾಂ ಲ್ಯಾಂಗ್ವೇಜ್ ಬರುತ್ತೆ ಅಂತಂದ್ರು ಖಂಡಿತವಾಗಿಯೂ ಬರಿಬಹುದು. ನಿಮ್ಮ ಒಟ್ಟಾರೆಯಾಗಿ ನಿಮ್ಮ ಊರಿನ ಬಗ್ಗೆ ಇದರಲ್ಲಿ ಹೇಳುವಂಥದ್ದು ಬಹಳ ಮುಖ್ಯವಾಗಿರುವಂತಹ ವಿಚಾರ. ಇನ್ನೊಂದು ಏನಂತಂದ್ರೆ ನಾವು ಹೆಚ್ಚಾಗಿ ಇದರಲ್ಲಿ ವಿದ್ಯಾರ್ಥಿಗಳನ್ನ ಇನ್ವಾಲ್ವ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋದ್ರಿಂದಾಗಿ ಬೇರೆ ಬೇರೆ ಸ್ಕೂಲುಗಳಲ್ಲಿ, ಕಾಲೇಜ್ಗಳಲ್ಲಿ ಒಂದಿಷ್ಟು ಕಾರ್ಯಚಟುವಟಿಕೆಗಳನ್ನ ಈಗ ಆಲ್ರೆಡಿ ಮಾಡ್ತಾ ಇದ್ದೀವಿ. ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ಮಕ್ಕಳಿಗೆ ವರ್ಕ್ಶಾಪ್ಗಳನ್ನ ಮಾಡ್ತಾ ಇದೀವಿ. ವರ್ಕ್ಶಾಪ್ ಅನ್ನ ಕಂಡಕ್ಟ್ ಮಾಡಿರುವಂತ ಉದ್ದೇಶ ಏನಂತಂದ್ರೆ, ಮೊದಲನೆಯದಾಗಿ ಸಾಕಷ್ಟು ಮಕ್ಕಳಿಗೆ ಈಗ ಏನಂತಂದ್ರೆ ನಮ್ಗೆ ಮೊಬೈಲ್ ಯೂಸ್ ಮಾಡೋದ್ ಗೊತ್ತು, ರೀಲ್ಸ್ ಅನ್ನ ನೋಡೋದ್ ಗೊತ್ತು, ಅದೇ ಬಾಪ್ಪ ನೀನೊಂದು ರೀಲ್ ಮಾಡು ಅಂತಂದ್ರೆ ಯಾರು ಅದಕ್ಕೆ ರೆಡಿ ಇರೋದಿಲ್ಲ. ಹಾಗಾಗಿ ಮಕ್ಕಳಿಗೆ ಬೇಕಾಗಿರುವಂತಹ ಕಮ್ಯುನಿಕೇಶನ್ ಸ್ಕಿಲ್ ಇರ್ಬೋದು, ಲೀಡರ್ಶಿಪ್ ಕ್ವಾಲಿಟಿಯನ್ನ ಬಿಲ್ಡ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದಿರ್ಬೋದು, ಅದೆಲ್ಲವನ್ನು ಕೂಡ ನಾವು ವರ್ಕ್ಶಾಪ್ ಮೂಲಕ ಒಂದು ಕಲಿಸ್ತಾ ಇದೀವಿ. ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಕ್ಯಾಂಪೇನ್ಗಳನ್ನ ಮಾಡ್ತಾ ಇದೀವಿ, ಪ್ರಮೋಷನ್ ಆಕ್ಟಿವಿಟೀಸ್ ಮಾಡ್ತಾ ಇದೀವಿ. ಜೊತೆಗೆ ಆಗ್ಲೇ ಹೇಳ್ದಂಗೆ ಸ್ಪರ್ಧೆಗಳನ್ನು ಮಾಡ್ತಾ ಇರೋದ್ರಿಂದ ಪ್ರತಿಯೊಬ್ರು ಕೂಡ ಸಾರ್ವಜನಿಕವಾಗಿ ಇದರಲ್ಲಿ ಈ ಒಂದು ಸ್ವಗ್ರಾಮದ ಪ್ರಯೋಜನವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ.
ಮೇಡಮ್, ಇನ್ನು ತಾವು ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರಿ, ಇದರಲ್ಲಿ ನಾನು ಸೇರ್ಬೇಕಾದ್ರೇನೆ ನನ್ಗೊಂದಿಷ್ಟು ಥಾಟ್ಸ್ ಇತ್ತು. ಅಂದ್ರೆ ಊರಿನ ಬಗ್ಗೆ ನಾನು ಎಲ್ಲೋ ಹೇಳ್ಕೋಬೇಕು, ಊರಿಗೆ ನನ್ನಿಂದ ಏನೋ ಸಹಾಯ ಆಗುತ್ತಾ ಅಂತ ನೋಡ್ಬೇಕು ಅಂತ ತುಂಬಾ ಇತ್ತು. ಸೊ ಫಾರ್ ಎಕ್ಸಾಂಪಲ್, ಇವಾಗ ಕರೋನಾ ಬಂದದ್ರಿಂದಾಗಿನೇ ನಮ್ಗೆ ತುಳಸಿ ಆಂಟಿವೈರಲ್ ಅನ್ನೋದು ಎಲ್ರಿಗೂ ಗೊತ್ತಾಗಿರುವಂಥದ್ದು. ಆದ್ರೆ ನಮ್ ಹಿರಿಯರೇ ಅದನ್ನ ಯಾವಾಗ್ಲೂ ಮಾಡಿಟ್ಟಿದ್ದಾರೆ. ಯಾವಾಗ ನಾವು ನೀರಿಗೆ ಒಂದು ತುಳಸಿ ಎಲೆಯನ್ನ ಹಾಕ್ತೇವೋ ಅದು ತೀರ್ಥ ಅಂತ ಕರೆಸ್ಕೊಳ್ಳುತ್ತೆ. ತೀರ್ಥ ಅಂದ್ರೆಲ್ಲ ಏನ್ ದೊಡ್ಡ ವಿಷಯ ಅಂತ ನಾವ್ ಅನ್ಕೊಂಡ್ರೆ ಅದ್ರನ್ನ ಅರ್ಥ ಮಾಡ್ಸೋದಕ್ಕೆ ನಮ್ಗೆ ಕರೋನಾ ಬರ್ಬೇಕಾಯ್ತು. ಅದೇ ರೀತಿ ಕರೋನಾ ಟೈಮಲ್ಲಿ ಸಾಕಷ್ಟು ಜನ ತಮ್ಮ ಊರಿಗೆ, ತಮ್ಮ ಹಿನ್ನೆಲೆಗೆ, ತಮ್ಮ ನೇಟಿವ್ಗೆ ವಾಪಸ್ ಹೋದ್ರು. ಆ ಒಂದು ಊರು ಅನ್ನೋದು ಏನಿದೆ ಅದು ಎಲ್ರನ್ನ ಕೈ ಬೀಸಿ ಕರ್ಕೊಳ್ತು. ನೀನ್ ಯಾಕೆ ಬಂದ್ಯಾ ಅಂತ ತಳ್ಳಿಲ್ಲ, ನೀನು ಪೇಟೆಗೆ ಹೋಗಿದ್ಯಾ ಅಲ್ವಾ, ಯಾಕೆ ಇಲ್ಲಿಗೆ ವಾಪಸ್ ಬಂದೆ ಅಂತ ಕೇಳಲಿಲ್ಲ, ವಾಪಸ್ ಕರ್ಕೊಳ್ತು. ಸೊ ಹೀಗಾಗಿ ನಾವು ಇವತ್ತಿನ ದಿನಕ್ಕೆ ಎಲ್ಲೇ ಹೋಗ್ಲಿ, ಫಾರಿನಿಗೆ ಹೋಗ್ಲಿ ಅಥವಾ ಎಲ್ಲೇ ಸ್ಟಡಿ ಮಾಡ್ಲಿ, ಏನೇ ಕೆಲಸ ಮಾಡ್ಲಿ, ಆದ್ರೆ ನಾವು ನಮ್ಮ ರೂಟ್ ಬಗ್ಗೆ ತಿಳ್ಕೊಂಡಿದ್ರೆ ಅಥವಾ ನಮ್ಮ ರೂಟ್ ನಮ್ಗೆ ಕನೆಕ್ಟ್ ಆಗಿದ್ರೆ ಖಂಡಿತವಾಗಿಯೂ ಜೀವನದಲ್ಲಿ ಏನೋ ಸಾಧನೆ ಮಾಡೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಸ್ವಗ್ರಾಮಲ್ಲಿ ಅವರವರ ಊರಿನ ಬಗ್ಗೆ ತಿಳಿಸ್ತಾ ಇಡೀ ಜಗತ್ತಿಗೆ ನಂದೊಂದು ಪುಟ್ಟ ಊರು ಎಷ್ಟು ಸ್ಪೆಷಲ್ ಇದೆ ಅನ್ನೋದನ್ನ ಹೇಳ್ತಾ ಹೋದ್ರೆ ಖಂಡಿತವಾಗಿಯೂ ಇದು ಮುಂದಿನ ಜನರೇಷನ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ಅಂತ ನಾನ್ ನಂಬಿದೀನಿ. ನಾನು ಆ ಕೆಲಸ ಮಾಡ್ಕೊಂಡು ಕೂಡ ಬರ್ತಾ ಇದ್ದೀನಿ.
ಇನ್ನು ಸಾಕಷ್ಟು ವೀಕ್ಷಕರಿಗೆ ಇಷ್ಟೆಲ್ಲ ಕೇಳಿದ ಮೇಲೆ ಸಹಜವಾಗಿ ಒಂದು ಪ್ರಶ್ನೆ ಬರ್ಬೋದು, ಈ ಸ್ವಗ್ರಾಮ ಫೌಂಡೇಶನ್ ಏನ್ ಚಟುವಟಿಕೆ ನಡೆಯುತ್ತಲ್ಲ, ಇದು ಎಲ್ಲದು ಸಂಪೂರ್ಣ ಉಚಿತವಾಗಿರುತ್ತಾ? ಇದೊಂದು ಸೇವಾ ಚಟುವಟಿಕೆನಾ? ಹಾಗೇನೆ ಇದನ್ನೇನಾದ್ರೂ ಬಳಸ್ಕೊಂಡು ಬೇರೆ ತರ ಅವರು ಉದ್ಯೋಗ ಮಾಡ್ಕೊಳ್ಬೋದಾ ಅನ್ನುವಂತ ಪ್ರಶ್ನೆ ಕೂಡ ಕೆಲವರಿಗೆ ಬರ್ಬೋದೇನೋ, ಅದ್ರ ಕುರಿತಂತ ಹೇಳೋದಾದ್ರೆ.
ಖಂಡಿತ ಒಳ್ಳೆ ಪ್ರಶ್ನೆ. ಸ್ವಗ್ರಾಮ ಫೌಂಡೇಶನ್ ಅನ್ನೋದು ಒಂದು NGO ಆಗಿದ್ದು, ನಾವು ಮಾಡ್ತಾ ಇರೋ ಕಾರ್ಯಕ್ರಮ ಪೂರ್ತಿಯಾಗಿ ಸಾರ್ವಜನಿಕರಿಗೋಸ್ಕರ, ಸಾರ್ವಜನಿಕರಿಂದಲೇ ಮಾಡ್ತಾ ಇರುವಂತ ಕಾರ್ಯ. ನಿಮ್ಮೂರಿನ ಕತೆಗಳನ್ನ ನೀವೇ ಹಂಚ್ಕೊಳ್ಳಿ, ನೀವೇನ್ ಹೇಳ್ತೀರಾ ಅದನ್ನ ಪಬ್ಲಿಕ್ಕಿಗೆ ನೀವು ಯಾವ ರೀತಿ ಹೇಳ್ತೀರಾ ಅದನ್ನ ಹೇಳಿ ಅಂತ ನಾವೊಂದು ವೇದಿಕೆ ಮಾತ್ರ. ಹಾಗಾಗಿ ಇದರಲ್ಲಿ ನಮ್ಮಲ್ಲಿ ನಾವು ಇದರಿಂದ ಈ ಡೇಟಾ ತಗೊಂಡು ಮತ್ತೊಂದು ಹಣ ಮಾಡೋದಾಗ್ಲಿ ಮತ್ತೊಂದು ವ್ಯವಸ್ಥೆ ಮಾಡೋದಾಗ್ಲಿ ಯಾವುದೇ ರೀತಿ ಇಲ್ಲ. ಇದು ಕಂಪ್ಲೀಟ್ ಆಗಿ ಉಚಿತವಾದಂತ ಒಂದು ಸಾಮಾಜಿಕ ಕಾರ್ಯವಾಗಿರುತ್ತೆ. ಹಾಗಾಗಿ ಇದು ನೀವು ಈಗ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವ ರೀತಿ ನೀವು ನಿಮ್ಮ ಪೋಸ್ಟ್ ಮಾಡ್ತೀರಾ, ವಿಡಿಯೋ ಮಾಡ್ತೀರಾ, ಕತೆಗಳನ್ನು ಬರೀತೀರಾ, ಅದೇ ರೀತಿ ಮಾಡುವಂತ ಕಾರ್ಯಕ್ರಮ ಇಲ್ಲಿ.
ಇನ್ನು ಮೇಡಮ್, ತಮ್ಮ ಸ್ವಗ್ರಾಮ ಫೌಂಡೇಶನ್ಗೆ ಯಾರಾದ್ರೂ ವಾಲಂಟಿಯರ್ ಆಗಿ ಸೇರ್ಕೊಳ್ಬೇಕು ಅಂತಂದ್ರೆ ಅದಕ್ಕೇನಾದ್ರೂ ಅವಕಾಶಗಳಿದೆಯಾ? ಅದ್ರ ಬಗ್ಗೆ ಹೇಳೋದಾದ್ರೆ.
ಖಂಡಿತವಾಗಿ ಯಾವುದೇ ವಿದ್ಯಾರ್ಥಿಗಳಿರ್ಬೋದು ಅಥವಾ ನಿವೃತ್ತಿ ಹೊಂದಿದವರು ಇನ್ನೇನ್ ಮಾಡ್ಬೇಕು, ನನ್ನ ಕೆಲಸ ಮುಗ್ದೋಯ್ತು, ಸುಮ್ಮನೆ ಖಾಲಿ ಕೂತಿರ್ಬೇಕಲ್ಲ ಅಂತ ಯೋಚನೆ ಮಾಡ್ತಿದ್ರೆ, ನೀವು ನಿಮ್ಮ ಕಥೆಯನ್ನ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನ ಸ್ವಗ್ರಾಮಲ್ಲಿ ಹಂಚ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಕೇವಲ ಬರೆಯೋದು ಅಂತಲ್ಲ, ಸ್ವಗ್ರಾಮಲ್ಲಿ ಮಾಡೋದಕ್ಕೆ ಸಾಕಷ್ಟು ಕೆಲಸ ಇದೆ. ಸದ್ಯಕ್ಕೆ ನಾವೇನ್ ಮಾಡ್ತಾ ಇದೀವೋ ಅದ್ರ ಜೊತೆಗೆ ನೀವು ಕೂಡ ಕೈ ಜೋಡಿಸಿದ್ರೆ ಸ್ವಗ್ರಾಮನ ಇನ್ನೊಂದಷ್ಟು ಎತ್ತರಕ್ಕೆ ಬೆಳೆಸೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಯಾರೇ ವಾಲಂಟಿಯರ್ ಆಗಿ ಸ್ವಗ್ರಾಮಲ್ಲಿ ಕೆಲಸ ಮಾಡ್ಬೇಕು ಅಥವಾ ತಮ್ಮದೇ ಆಗಿರುವಂತಹ ಏನೋ ಒಂದು ಯೋಚನೆಯನ್ನ ಸ್ವಗ್ರಾಮ್ಗೆ ದಾಟಿಸ್ಬೇಕು ಅಂತಿದ್ರೆ ಖಂಡಿತವಾಗಿಯೂ ಅದಕ್ಕೆ ಅವಕಾಶ ಇದೆ. ಅದಕ್ಕೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ವಿಷಯದ ಬಗ್ಗೆ ಇನ್ನಷ್ಟು ಮಾತನಾಡೋದಕ್ಕೆ ಸಾಧ್ಯ ಆಗುತ್ತೆ.
ಬಹಳ ಸಂತೋಷ, ತಾವಿಬ್ರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಗ್ರಾಮ ಫೌಂಡೇಶನ್ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನ ನೀಡಿದ್ದೀರಾ. ತಮ್ಮ ಈ ಸೇವಾ ಕಾರ್ಯ ಹೀಗೆ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ಆಶಿಸ್ತಾ ತಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಪ್ರೀತಿಯ ವಂದನೆಗಳು.
ಈ ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮ ಚಾನಲ್ಗೆ ಹಾಗೂ ನಿಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಆಂಕರ್ ಮಾಡಿದ್ದಕ್ಕೆ ತುಂಬಾ ಸಂತೋಷ ಆಯ್ತು. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಲೋಕಹಿತಂ ಮಮ ಕರಣೀಯಂ ಅಂತ ಕರೀತಾರೆ. ಹಾಗೇನೆ ಈ ಸ್ವಗ್ರಾಮ ಫೌಂಡೇಶನ್ ಕೂಡ ಒಂದು ವಿಶೇಷವಾದ ಆ್ಯಪ್ ಅನ್ನ ರಚಿಸುವುದರ ಮುಖಾಂತರ ನಾವೆಲ್ಲರೂ ಕೂಡ ನಮ್ಮ ಊರುಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿರುವಂತಹ ವಿಶೇಷವಾದ ಸಂಗತಿಗಳನ್ನ ಹಂಚಿಕೊಳ್ಳೋದಕ್ಕೆ, ಅದನ್ನ ಜಗತ್ತಿನಾದ್ಯಂತ ಎಲ್ಲ ಜನರಿಗೆ ತಲುಪಿಸೋದಕ್ಕೆ ಒಂದು ವಿಶೇಷವಾದ ವೇದಿಕೆಯನ್ನ ಒದಗಿಸಿಕೊಟ್ಟಿದ್ದಾರೆ. ಹಾಗಾದ್ರೆ ನಾವೆಲ್ಲರೂ ಕೂಡ ಈ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋಣ. ಅದ್ರ ಮುಖಾಂತರ ನಮ್ಮೂರಿನಲ್ಲಿರುವಂತಹ ವಿಶೇಷವಾದ ಸಂಗತಿಗಳನ್ನ ಇದರಲ್ಲಿ ಹಂಚಿಕೊಳ್ಳೋಣ. ಅದರ ಮುಖಾಂತರ ಈ ಎಲ್ಲ ಸಂಗತಿಗಳನ್ನ ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸೋದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಅಥವಾ ಸೇವಾ ಸಂಸ್ಥೆಯೊಡನೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ವಂದೇ ಮಾತರಂ.